ಆತ್ಮೀಯ ಚಾರಿಟಬಲ್ ಟ್ರಸ್ಟ್ ನೂತನಪ್ರಾರಂಭೋತ್ಸವ ಹಾಗೂ ಸೈಕಲ್ ರೇಸ್ ಕಾರ್ಯಕ್ರಮ. ಎಎಸ್ಎಸ್ ನ್ಯೂಸ್ಗೆ ಸ್ವಾಗತ. ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕಿನ ಭೈರವೇಶ್ವರ ಶಾಲೆ ಹತ್ತಿರ ಭಾನುವಾರದಂದು ಆತ್ಮೀಯ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ಟ್ರಸ್ಟ್ ನೂತನಪ್ರಾರಂಭೋತ್ಸವ ಹಾಗೂ ಸೈಕಲ್ ರೇಸ್ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮವು ಬೆಳಗ್ಗೆ 11 ಗಂಟೆಗೆ ಪ್ರಾರಂಭವಾಗಿದ್ದು, ಈ ಕಾರ್ಯಕ್ರಮದಲ್ಲಿ ಸೈಕಲ್ ರೇಸ್ನಲ್ಲಿ ಮೊದಲ ಬಹುಮಾನ ಕುಡುವನಹಳ್ಳಿ ಅರುಣ್ ಕುಮಾರ್ ಪಡೆದಿರುತ್ತಾರೆ. ಎರಡನೇ ಬಹುಮಾನ ಶಿವಪ್ರಸಾದ್ ಹಾಗೂ ಮೂರನೇ ಬಹುಮಾನ ಅಪ್ಪು ಮಾರುತಿ ನಗರ ಇವರುಗಳು ವಿಜೇತರಾಗಿ ಬಹುಮಾನ ಪಡೆದಿರುತ್ತಾರೆ. ಇದೇ ವೇಳೆ ಟ್ರಸ್ಟ್ನ ಅಧ್ಯಕ್ಷರು ವೆಂಕಟ್ ಮಾತನಾಡಿ, ಈ ಟ್ರಸ್ಟ್ನ ಉದ್ದೇಶವು ಬಡವರಿಗೆ ಹಾಗೂ ದೀನದಲಿತರಿಗೆ ಬೈಲಾ ಪ್ರಕಾರ ಹಲವು ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿದೆ. ಟ್ರಸ್ಟ್ನ ಹಲವು ಕಾರ್ಯಕ್ರಮಗಳನ್ನು ಇನ್ನೂ ಕೆಲವೇ ದಿನಗಳಲ್ಲಿ ನೆರೆಯ ಆಂಧ್ರಪ್ರದೇಶ, ತಮಿಳುನಾಡು, ಕರ್ನಾಟಕ ಸೇರಿದಂತೆ ಹಲವು ಭಾಗಗಳಲ್ಲಿ ಬಲಪಡಿಸಿ ಟ್ರಸ್ಟ್ನ ಕಾರ್ಯಗಳನ್ನು ಮುಂದೆ ತೆಗೆದುಕೊಂಡು ಹೋಗುತ್ತೇವೆ ಎಂದು ತಿಳಿಸಿದರು. ವರದಿ ಅರುಣ್ ಕುಮಾರ್ HM, ASS news.
ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ, ಕರುನಾಡ ದೀಪ, ಸಿರಿನುಡಿಯ ದೀಪ, ತೋರುವ ದೀಪ, ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ.